ಮುನ್ನೂರು ಮುಕುಟ ಅಭಿನಂದನಾ ಗ್ರಂಥ ಲೋಕಾರ್ಪಣಾ ಸಮಾರಂಭವನ್ನು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಗಂಜ್ ಕಲ್ಯಾಣ ಮಂಟಪ, ರಾಯಚೂರು. ಸರ್ವರಿಗೂ ಆದರದ ಸುಸ್ವಾಗತ. ಶ್ರೀ ಎ ಪಾಪಾರೆಡ್ಡಿಯವರ ಅಭಿನಂದನಾ ಸಮಾರಂಭದ ಸ್ವಾಗತ ಸಮಿತಿ, ರಾಯಚೂರು. ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ವಿದ್ಯುತ್ ಸ್ಥಾವರ ಸ್ಥಾಪನೆಗಾಗಿ ನಡೆದ ಭೂ ಸ್ವಾಧೀನ ಸಂದರ್ಭದಲ್ಲಿ ಮನೆ ಮತ್ತು ಭೂಮಿ ಕಳೆದುಕೊಂಡವರಿಗೆ ವಿದ್ಯುತ್ ಕಂಪನಿಯಿಂದ ಉದ್ಯೋಗ ಭರವಸೆ ನೀಡಲಾಗಿತ್ತು. ಆದರೆ ಈವರೆಗೂ ನೌಕರಿ ಮರೀಚಿಕೆಯಾಗಿದೆ. ಇದನ್ನು ಪ್ರಶ್ನಿಸಿಯೇ ಡಿಸೆಂಬರ್ ಮೂವತ್ತರಂದು ನಾವು ಧರಣಿ ಹಮ್ಮಿಕೊಂಡಿದ್ದು, ಅಲ್ಲಿ ವಿದ್ಯುತ್ ಕಂಪನಿ ನಮ್ಮ ಬೇಡಿಕೆಗೆ ಹೇಗೆ ಸ್ಪಂದಿಸುತ್ತದೆ ಎಂಬುದನ್ನು ನೋಡಿಕೊಂಡು ಮುಂದಿನ ಹೋರಾಟವನ್ನು ರೂಪಿಸಲಾಗುವುದು ಎಂದು ಎಚ್ಚರಿಸಿದರು. ಭೂಸಂತ್ರಸ್ತ ಆಂಜನೇಯ ಗೋಗಿ ಅವರು ತಮ್ಮ ತಂದೆಯವರಿಗೆ ಕಂಪನಿಯಲ್ಲಿ ನೌಕರಿ ಕೊಟ್ಟಿರುವ ದಾಖಲೆಗಳನ್ನು ತೋರಿಸಿದರೆ ಅವರು ಕೊಡುವ ಶಿಕ್ಷೆಗೆ ತಾವು ಸಿದ್ಧರಾಗಿದ್ದೇವೆ, ಇಲ್ಲದಿದ್ದರೆ ತಮ್ಮನ್ನು ನೌಕರಿಗೆ ತೆಗೆದುಕೊಳ್ಳಬೇಕು. ಒಂದು ನೌಕರಿ ಕೊಡದಿದ್ದರೆ ಗೇಟಿನ ಮುಂದೆ ಕುಟುಂಬಸ್ಥರೆಲ್ಲ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹೇಳಿದರು.
ಅಂದರೆ ರಾಯಚೂರು ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸ್ಥಾಪನೆಯಾಯಿತು. ಆ ಸ್ಥಾಪನೆಗೋಸ್ಕರ ಯದ್ಲಾಪುರ, ದೇವ ದೇವಸೂರು ಸುತ್ತಮುತ್ತ ಇರ್ತಕ್ಕಂಥ ರಂಗಾಪುರ ಹಾಗೂ ಕರೇಕಲ್ ಗ್ರಾಮದ ಸುಮಾರು ಮೂರು ಸಾವಿರದ ಒಂದು ನೂರ ಇಪ್ಪತ್ತಾರು ಎಕರೆ ಭೂಮಿನ ಆ ಸ್ಥಾವರ ನಿರ್ಮಾಣಕ್ಕೋಸ್ಕರವಾಗಿ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತದವರು ಭೂದ ಭೂ ಸ್ವಾಧೀನ ಮಾಡಿಕೊಂಡ್ರು. ಸ್ವಾಧೀನ ಮಾಡಿಕೊಂಡಾಗ ಅಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಜೊತೆಗೆ ನಮ್ಮ ಜೊತೆಗೆ ಆಗಿರೋ ಒಪ್ಪಂದಗಳ ಪ್ರಕಾರ ನಮಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡ್ತೀವಿ, ಆಮೇಲೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡ್ತೀವಿ ಅಂತ ನಮ್ಮ ಜೊತೆಗೆ ಆಗಿರೋ ಒಪ್ಪಂದ ಮಾಡಿಕೊಂಡು ನಮ್ಮ ಭೂಮಿಯನ್ನು ಅವರು ಸ್ವಾಧೀನಪಡಿಸಿಕೊಂಡ್ರು. ಎಲ್ಲಿ? ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸ್ವಾಧೀನಪಡಿಸಿಕೊಂಡಿರ್ತಕ್ಕಂಥ ಭೂಮಿನ ನಂತರವಾಗಿ ನಮಗೆ ಕೊಡ್ತಕ್ಕಂಥ ಉದ್ಯೋಗವನ್ನು ನಾವು ಕಲ್ಪಿಸಿಕೊಡುವಂತ ಹಂತ ಹಂತವಾಗಿ ಅವ್ರ ಹತ್ರ ನಾವು ಪ್ರಾರ್ಥನೆ ಮಾಡಿದಾಗ ಕೆಲವೇ ಕೆಲವು ಜನರಿಗೆ ಮಾತ್ರ ಉದ್ಯೋಗವನ್ನು ಕಲ್ಪಿಸಿಕೊಟ್ಟು ಸುಮಾರು ಜನರಿಗೆ ಇನ್ನೂ ಉದ್ಯೋಗನ ಮರೀಚಿಕೆ ಮಾಡಿದ್ದಾರೆ. ಆ ವಿಚಾರವಾಗಿ ನಾವು ಪ್ರತಿ ಹಂತದಲ್ಲೂ ಪ್ರತಿ ವರ್ಷದಲ್ಲಿ ನಾವು ಸ ಮ್ಯಾನೇಜ್ಮೆಂಟ್ ಅವರಿಗೆ, ಆಡಳಿತ ವರ್ಗದವರಿಗೆ ನಾವು ಒತ್ತಡ ಹಾಕಿದಾಗ ಎರಡು ಸಾವಿರದ ಐದರಲ್ಲಿ ಅವರು ಒಂದು ನೋಟಿಫಿಕೇಶನ್ ಮಾಡ್ತಾರೆ. ಯಾರ್ಯಾರು ಭೂಮಿ ಮತ್ತು ಮನೆ ಕಳ್ಕೊಂಡಿದ್ದಾರೆ ಅಂದರೆ ಭೂಮಿ ಆದಮೇಲೆ ಯದ್ಲಾಪುರ ಗ್ರಾಮನೇ ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಿ ಅಲ್ಲಿರ್ತಕ್ಕಂಥ ಮನೆ ಕಳೆದುಕೊಂಡ ನಿರಾಶ್ರಿತರಿಗೆ ಮನೆ ಕೊಡ್ತಾರೆ. ಅಲ್ಲಿರ್ತಕ್ಕಂಥ ಮನೆ ಕಳ್ಕೊಂಡವರು ಎರಡು ನೂರ ಎಂಬತ್ನಾಲ್ಕು ಜನ, ಅವರಿಗೂ ಕೂಡ ಉದ್ಯೋಗವನ್ನು ಕೊಡಿಸ್ತೀವಿ, ಪ್ರತಿಯೊಂದು ಮನೆಗೂ ಒಂದು ಉದ್ಯೋಗ ಕಲ್ಪಿಸ್ಕೊಡ್ತೀವಿ ಅಂತ ಕೂಡ ಒಪ್ಪಂದ ಮಾಡಿಕೊಡ್ತಾರೆ. ಆ ಪ್ರಕಾರವಾಗಿ ನಾವು ಉದ್ಯೋಗ ಕೇಳಕ್ಕೆ ಹೋದಾಗ ಎರಡು ಸಾವಿರದ ಐದರಲ್ಲಿ ಅವರು ಒಂದು ನೋಟಿಫಿಕೇಶನ್ ಜಾರಿ ಮಾಡ್ತಾರೆ. ಆ ಜಾರಿ ಮಾಡಿರ್ತಕ್ಕಂಥ ನೋಟಿಫಿಕೇಶನ್ನಲ್ಲಿ ಸುಮಾರು ಐದುನೂರ ಐವತ್ನಾಲ್ಕು ಜನ ಅರ್ಜಿ ಹಾಕ್ತೀವಿ.
ಐದುನೂರ ಐವತ್ನಾಲ್ಕು ಜನ ಅರ್ಜಿ ಹಾಕಿದಾಗ ಅವರು ಏಕಪಕ್ಷೀಯವಾಗಿ, ಅಂದರೆ ಯಾವುದೇ ಯಾ ಈ ಸಂಘಟನೆಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಕೇವಲ ತಮಗೆ ಬೇಕಿರೋರು ಮಾತ್ರ ಅಲ್ಲಿ ಕೂಡಿಕೊಂಡು ಸ್ಕ್ರೂಟಿನಿ ಮಾಡ್ತಾರೆ, ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಐನೂರ ಐವತ್ನಾಲ್ಕು ಜನರಲ್ಲಿ ನೂರ ತೊಂಬತ್ತೊಂಬತ್ತರು ಮಾತ್ರ ಅರ್ಹರಿದ್ದಾರೆ, ಉದ್ಯೋಗ ಹೊಂದಲಿಕ್ಕೆ ಅರ್ಹರಿದ್ದಾರೆ ಅಂತ ತಿಳ್ಕೊಂಡು ಅವರೊಂದು ನೋಟಿಫಿಕೇಶನ್ ಹಾಕ್ತಾರೆ. ಗೇ ಮೇನ್ ಗೇಟ್ ಮುಂಭಾಗದಲ್ಲಿ ಒಂದು ಪಬ್ಲಿಕ್ ನೋಟಿಫಿಕೇಶನ್ ಹಾಕ್ತಾರೆ. ನೀವು ಹಾಕಿರ್ತಕ್ಕಂಥ ಐನೂರ ಐವತ್ನಾಲ್ಕು ಜನರಲ್ಲಿ ಒಂದು ನೂರ ತೊಂಬತ್ತೊಂದು ಜನರಿಗೆ ಉದ್ಯೋಗ ಹೊಂದಲಿಕ್ಕೆ ಅರ್ಹರಿದ್ದಾರೆ ಅಂತ ನೋಟಿಫಿಕೇಶನ್ ಹಾಕ್ತಾರೆ. ಅದು ಎರಡು ಸಾವಿರದ ಐದರಲ್ಲಿ ಹಾಕ್ತಾರೆ. ನಾವು ಹಂತ ಹಂತವಾಗಿ ನೀವು ಒಂದು ನೂರ ತೊಂಬತ್ತೊಂಬತ್ತು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡ್ತೀವಿ ಅಂತ ಹೇಳಿ ನಮ್ಮ ಜೊತೆಗೆ ಒಪ್ಪಂದ ಮಾಡಿಕೊಡ್ತಾರೆ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕು ಮುಂದೆ ಮುಗಿಲಿಕ್ಕೂ ಬಂದರೂ ಕೂಡ ಕೇವಲ ಎಪ್ಪತ್ತಾರು ಜನರಿಗೆ ಮಾತ್ರ ಇಲ್ಲಿ ಉದ್ಯೋಗ ಕಲ್ಪಿಸಿಕೊಟ್ಟಿದ್ದಾರೆ. ಅವರು ಮಾಡಿರ್ತಕ್ಕಂಥ ಶಾರ್ಟ್ ಲಿಸ್ಟಲ್ಲಿ ಐನೂರ ಐವತ್ನಾಲ್ಕು ಜನರಲ್ಲಿ ಮಾಡಿರ್ತಕ್ಕಂಥ ಅಲ್ಲಿ ಶಾರ್ಟ್ ಲಿಸ್ಟ್ ನೂರ ತೊಂಬತ್ತೊಂಬತ್ತು, ಆ ನೂರ ತೊಂಬತ್ತೊಂಬತ್ತರಲ್ಲಿ ಕೇವಲ ಎಪ್ಪತ್ತಾರು ಜನರಿಗೆ ಮಾತ್ರ ಉದ್ಯೋಗ ಕೊಟ್ಟು ಇನ್ನು ಒಂದು ನೂರ ಇನ್ನು ನಾನ್ನೂರ ತೊಂಬತ್ತಾರು ಜನರಿಗೆ ಉದ್ಯೋಗ ಕಲ್ಪಿಸಿಕೊಡ್ತು ಕೊಟ್ಟು ಕೊಟ್ಟಿಲ್ಲ. ಅಂದರೆ ಇನ್ನು ಒಂದು ನೂರ ಮೂವತ್ತಾರು ಜನರಿಗೆ ಉದ್ಯೋಗ ಕಲ್ಪಿಸಿಕೊಡ್ತಕ್ಕಂಥ ಅವ್ರು ಮಾಡಿರ್ತಕ್ಕಂಥ ಶಾರ್ಟ್ ಲಿಸ್ಟಲ್ಲೇ ಕೊಡಬೇಕಾಗಿದ್ದು ಅವಶ್ಯಕತೆ ಇದೆ. ಅದನ್ನು ನಾವು ಕೇಳಕ್ಕೆ ಹೋದರೆ ಕೆ ಪಿ ಸಿ ಅಲ್ಲಿ ಆಡಳಿತ ಮಂಡಳಿ ಕೇಳಕ್ಕೆ ಹೋದರೆ ಏನೋ ಒಂದು ಸಬೂಬು ಹೇಳ್ತಾರೆ, ಆರಿಗೆ ಉತ್ತರ ಕೊಡ್ತಾರೆ, ನಮ್ಮನ್ನ ಮೇನ್ ಗೇಟ್ ಒಳಗಡೆ ಕರ್ಕೊಂಡು ಹೋಗೋ ಅವಕಾಶ ಕೊಡೋಲ್ಲ. ನಾವು ಏನೋ ನಾಲ್ಕೆಂಟು ಜನ ಹೋಗಿ ಒಳಗೆ ಹೋದರೆ ನಮ್ಮ ಸಿ ಎಸ್ ಎಫ್ ಜನ ದಬ್ಬಾಳಿಕೊಂಡು ಹೊರಗೆ ಇಡ್ತಾರೆ. ಸ್ವಲ್ಪ ಭೂಮಿನ ಸ್ಥಾವರ ನಿರ್ಮಾಣಕ್ಕೋಸ್ಕರ ಭೂಮಿ ಕಳ್ಕೊಂಡೋಗಿ ದಿನನಿತ್ಯದ ಊಟ ಊಟಕ್ಕೆ ಇಲ್ದಂಗೆ ನಾವು ಮಾಡ್ಕೊಂಡಿದ್ವಿ. ಜೊತೆ ಜೊತೆಗೆ ಇರ್ತಕ್ಕಂಥ ಅಲ್ಪ ಸ್ವಲ್ಪ ಸೂರು ಕೂಡ ಅವರಿಗೆ ನಾವು ಕೊಟ್ಟಿದ್ದೀವಿ, ಮನೇನೂ ಕೊಟ್ಟಿದ್ದೀವಿ, ಹೊಲನೂ ಕಟ್ಟಿಕೊಂಡಿದ್ದೀವಿ. ನಮ್ಗೆ ಕೊಡ್ತಕ್ಕಂಥ ಉದ್ಯೋಗ ಸೌಲಭ್ಯ ಕೊಡೋಕ್ಕೆ ಕೇಳಕ್ಕೆ ಹೋದರೆ ನಮ್ಮನ್ನು ದೂರ ತಳ್ತಾ ಇದ್ದಾರೆ. ಕೇಳಿದರೆ ಯಾವುದನ್ನೇ ಒಂದು ನೆಪ ಹೇಳಿಬಿಟ್ಟು ನಮಗೆ ಉದ್ಯೋಗನ ವಂಚಿತ ಮಾಡಿದ್ದಾರೆ. ಅದನ್ನು ಹಿಡ್ಕೊಂಡು ನಾವೇನು ನ್ಯಾಯಾಲಯದ ಮೊರೆ ಹೋದಾಗ ನ್ಯಾಯಾಲಯ ಕೂಡ ನಮಗೆ ಉದ್ಯೋಗ ಕಲ್ಪಿಸಿಕೊಡ್ರು ಅಂತ ತಿಳ್ಕೊಂಡು ಹೇಳಿರೋ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಅದರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಇಪ್ಪತ್ತ್ಮೂರರಲ್ಲಿ ಕೊಟ್ಟಿರ್ತಕ್ಕಂಥ ಮಾನ್ಯ ಉಚ್ಚ ನ್ಯಾಯಾಲಯದವರು ಕೂಡ ಈ ಈ ಭೂ ಸಂತ್ರಸ್ತರಿಗೆ ಭಾಳ ಅನ್ಯಾಯ ಆಗಿದೆ, ಅವರಿಗೆ ಉದ್ಯೋಗ ಕಲ್ಪಿಸಿಕೊಡಬೇಕು ಅಂತ ತಿಳ್ಕೊಂಡು ಕೆಲವೊಂದು ಮೂ ಎರಡು ಮೂರು ಪ್ರಕರಣಗಳನ್ನು ತೆಗೆದುಕೊಂಡು ನಾಲ್ಕು ವಾರಗಳಲ್ಲಿ ಈ ಪ್ರಕರಣನ ಇತ್ಯರ್ಥ ಮಾಡಿ ಉದ್ಯೋಗ ಕಲ್ಪಿಸಿಕೊಡಬೇಕು ಅಂತ ತಿಳ್ಕೊಂಡು ಮಾನ್ಯ ಉಚ್ಚ ನ್ಯಾಯಾಲಯ ಗುಲ್ಬರ್ಗ ಪೀಠದವರು ಹೇಳಿದ್ದಾರೆ. ಆ ಜೊತೆ ಜೊತೆಗೆ ಇನ್ನೊಂದು ಕೇಸಸ್ಸಲ್ಲಿ ನಮ್ಮ ಅಂಜನೇ ಅಂತಿದ್ದಾರೆ, ಅವ್ರ ಕೇಸಸ್ಸಲ್ಲಿ ನಾಲ್ಕು ಮೂರು ತಿಂಗಳ ಒಳಗಡೆಗಾಗಿ ಅವ್ರು ಉದ್ಯೋಗ ಕಲ್ಪಿಸಿಕೊಡ್ಬೇಕಂತ ತಿಳ್ಕೊಂಡು ಕೆ ಪಿ ಸಿ ಮ್ಯಾನೇಜ್ಮೆಂಟ್ ಅವರಿಗೆ ಆರ್ಡರ್ ಮಾಡಿದ್ದಾರೆ. ಯಾರು? ಮಾನ್ಯ ಉಚ್ಚ ನ್ಯಾಯ ಕರ್ನಾಟಕದ ಗುಲ್ಬರ್ಗ ನ್ಯಾಯಪೀಠದವರು. ಅದನ್ನು ಪ್ರಶ್ನೆ ಮಾಡಿ ನೀವು ನಮ್ಮ ಸರ್ಕಾರ ನ್ಯಾಯಾಲಯ ಹೇಳಿದೆ ನೀವು ಉದ್ಯೋಗ ಕೊಡಿ ಅಂತ ಕೇಳಕ್ಕೆ ಹೋದರೆ ಅದನ್ನು ಕೂಡ ಅವರು ನ್ಯಾಯಾಲಯದ ಆದೇಶನ ಕೂಡ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಕೇಳಕ್ಕೆ ಹೋದರೆ ಅದಕ್ಕೂ ಕೂಡ ನೀವು ಏಕಪಕ್ಷೀಯವಾಗಿ ಸ ನ್ಯಾಯಾಲಯ ನಿರ್ಧಾರ ತೊಗೊಂಡಿದೆ, ನಮ್ಮ ಗಮನಕ್ಕೆ ತರದಾಗಿ ನಿರ್ಧಾರ ತಗೊಂಡು ತೊಗೊಂಡಿದೆ ಅಂತ ತಿಳ್ಕೊಂಡು ಹಿಂಬರಹ ಕೊಡ್ತಾರೆ. ನಾವು ಯಾವ ಹಂತದಲ್ಲಿ ಹೋಗಿ ಮ್ಯಾನೇಜ್ಮೆಂಟ್ ಕೇಳಿದ್ರು ಕೂಡ ನಮಗೆ ಸಮಂಜಸ ಉತ್ತರ ಸಿಗ್ತಾ ಇಲ್ಲ. ಆ ರೂಪ ಆ ಕಾರಣಕ್ಕೋಸ್ಕರ ನಾವು ಸಮ ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ, ನಮ್ಮ ಗ್ರಾಮೀಣ ಶಾಸಕರಾದಂಥ ದದ್ದಲ್ ಸಾರಿಗೆ ಗಮನಕ್ಕೆ ತಂದಿದ್ದೀವಿ. ಇಂಧನ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸರ್ಗೂ ಗಮನಕ್ಕೆ ತಂದಿದ್ವಿ. ಮಾನ್ಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಕುಮಾರನಾಯಕ್ ಸಾಹೇಬ್ರಿಗೂ ಗಮನಕ್ಕೆ ತಂದಿದ್ದೀವಿ. ಮೊನ್ನೆ ದಿನ ಒಂದು ತಿಂಗಳ ಹಿಂದ್ಗಡೆ ಬಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಈ ವಿಷಯ ನಾವು ತಂದಿದ್ದೀವಿ. ಅವರು ಅರ್ಹರಿದ್ರು, ಇದನ್ನು ನಾವು ಪರಿಗಣನೆ ಮಾಡಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಆ ಉದ್ಯೋಗ ಮಾತ್ರ ನಾವು ಮರೀಚಿಕೆ ಹಾಗೆ ಉಳಿದವೆ. ಆ ಒಂದು ಕಾರಣಕ್ಕೋಸ್ಕರ ನಮಗೆ ಬೇಕಾಗಿರ್ತಕ್ಕಂಥ ಹಕ್ಕುಗೋಸ್ಕರ ಹೋರಾಟ ಮಾಡೋಣ, ಇವರು ನಮ್ಮ ಮಾತು ಕೇಳ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾಳೆ ಮೂವತ್ತು ಜನವ ಡಿಸೆಂಬರ್ ಮೂವತ್ತು ಸೋಮವಾರದಿಂದಂದು ನಾವು ಕೆ ಪಿ ಸಿ ಎಲ್ ಮ್ಯಾನೇಜ್ಮೆಂಟಿಗೆ ಒಂದು ಪತ್ರ ಮುಖೇನ ಅರ್ಜಿ ಹಾಕಿ ಮನವಿ ಸಲ್ಲಿಸಿದ್ವಿ. ನೀವು ಎಷ್ಟು ಜನರಿಗೆ ಉದ್ಯೋಗ ಕಲ್ಪಿಸಿದ್ರಿ, ಆ ಉದ್ಯೋಗ ಕಲ್ಪಿಸಿರ್ತಕ್ಕಂಥ ಮಾಹಿತಿ ನಮಗೆ ಕೊಡಿ. ಆಮೇಲೆ ನೀವು ಕೊಟ್ಟಿರೋ ಮಾಹಿತಿ ಸರಿಯಾಗಿತ್ತು ಅಂದರೆ ನೀವೇನು ನಮಗೆ ಪನಿಷ್ಮೆಂಟ್ ಕೊಡ್ತೀರೋ ಅದು ನಾವು ಅನುಭವಿಸೋಕೆ ರೆಡಿ ಇದ್ದೀವಿ. ನೀವು ಕೊಡದೇ ಇದ್ದ ಪಕ್ಷದಲ್ಲಿ ತಪ್ಪು ಮಾಹಿತಿ ನಮಗೆ ಕೊಟ್ಟಿದ್ದ ಪಕ್ಷದ ನಾವು ಪ್ರೂವ್ ಮಾಡ್ತೀವಿ. ಪ್ರೂವ್ ಮಾಡಿದಾಗ ನೀವು ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ನೀವು ಕ್ರಮ ಕೈಗೊಳ್ಳಬೇಕು ಅನ್ನೋದು ನಮ್ಮ ಹೋರಾಟ. ಉದ್ಯೋಗ ಭೂ ನಿರಾಶ್ರಿತರು, ಮನೆ ನಿರಾಶ್ರಿತರು ಕಳ್ಕೊಂಡಿರ್ತಕ್ಕಂಥ ಎಲ್ಲ ಕುಟುಂಬದವರು, ಅವರು ಮಕ್ಕ ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ವೃದ್ಧರಾಗಿರ್ಬೋದು, ಎಲ್ಲರೂ ಬಂದು ಮೇನ್ ಗೇಟ್ ಮುಂದ್ಗಡೆ ಕೂತ್ಕೊಂಡು ನಮ್ಮ ಹಕ್ಕುಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದು ಅವರು ನಮಗೆ ಒಂದು ಉದ್ಯೋಗ ಕೊಡಲಿಕ್ಕೆ ದಾಖಲಾತಿಗಳು, ಉದ್ಯೋಗ ಎದಕ್ಕೆ ಎಷ್ಟು ಜನ ಕೊಟ್ಟಿದ್ದೀವಿ ಅನ್ನೋದು ದಾಖಲಾತಿಗಳು ಸಮೇತ ನಮಗೆ ಒಪ್ಪಿಸ್ಬೇಕು. ಇನ್ನು ಎಷ್ಟು ಕೊಡಬೇಕು ಅನ್ನೋದು ನಾವು ಅವ್ರಿಗೆ ದಾಖಲಾತಿ ಕೊಡ್ತೀವಿ. ಅವ್ರು ಕೊಟ್ಟಿರೋದು ಏನಾದರೂ ಅಸಮಂಜಸವಾಗಿ ಕಂಡು ಬಂದರೆ ನಾವು ಅದರ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ನಾವು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಹೋರಾಟ ಮಾಡ್ತೀವಿ.
ಈ ಸಂದರ್ಭದಲ್ಲಿ ವಿ ಸೂಗಪ್ಪ, ಯದ್ಲಾಪುರ ಮಾರೆಪ್ಪ, ಶರಣಪ್ಪ, ದೋಣಿ ರಾಮಣ್ಣ, ಹನುಮಂತಪ್ಪ ಸೇರಿದಂತೆ ಇತರರಿದ್ದರು.